ನೋಡಿ, ಇಡ್ಲಿ ತಟ್ಟೆಗೆ ತೆಗೆದಿದ್ದೀನಿ. ಇವಾಗ ನಾನು ಇದು ಮಾಡಿದ್ನಲ್ಲ ಕಡಲೆಬೇಳೆ ಮತ್ತು ಕ್ಯಾಪ್ಸಿಕಮ್ ಕೂಟು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಕಾಣ್ತಾ ಇರಬೇಕು, ಆವಾಗಲೇ ಚೆನ್ನಾಗಿರೋದು. ಚಪಾತಿಗಾದರೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕಾದ್ರೂ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ನಾನು ತುಪ್ಪನ ಹಾಕ್ಕೊಳ್ತೀನಿ. ನಮ್ಮನೇಲಿ ಈ ಥರ ಹಾಕಿ ಕೊಡಬೇಕು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಶುಭ ಮುಂಜಾನೆ ಎಲ್ಲರಿಗೂ ಕೂಡ, ಗುಡ್ ಮಾರ್ನಿಂಗ್. ಇವತ್ತು ಒಂದು ಗ್ರೇವಿ ಮಾಡೋಣ ಅಂತಿದ್ದೀನಿ. ಕಡಲೆಬೇಳೆ ಉಪಯೋಗಿಸ್ಕೊಂಡು ಕ್ಯಾಪ್ಸಿಕಮ್ ಗ್ರೇವಿನ ಮಾಡೋಣ ಅಂತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಆಲೂಗೆಡ್ಡೆ ಕೂಡ ಮಿಕ್ಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ನಾನು ಇಡ್ಲಿ ಮಾಡ್ತಾಯಿದ್ದೀನಿ, ಅದು ಕೂಡ ಮಾಡೋಣ ಬನ್ನಿ. ಯಾವ ರೀತಿ ನಾನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ, ಕ್ಯಾಪ್ಸಿಕಮ್ ಎಲ್ಲ ಹೆಚ್ಕೊಳ್ತಾ ಇದ್ದೀನಿ ಇವಾಗ. ಕಡಲೆಬೇಳೆನ ನೆನೆಸೋದಕ್ಕೆ ಇಟ್ಟಿದ್ದೀನಿ. ನಾನು ಹೆಚ್ಕೊಳ್ಳೋ ಅಷ್ಟೊತ್ತಿಗೆ ನೆನ್ಕೊಳ್ಳುತ್ತೆ ಕಡಲೆಬೇಳೆ. ಈಗ ಕಡಲೆಬೇಳೆಗೆ ಒಂದು ಗ್ಲಾಸ್, ಇದು ಒಂದು ಗ್ಲಾಸ್ ಹಾಕ್ತೀನಿ. ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ ಸ್ವಲ್ಪ. ಇವಾಗ ನಾನು ರುಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಕ್ಕೆ ಹಾಕ್ಕೊಳ್ತೀನಿ, ಒಂದು ಚೂರು ಹಾಕೋಬೇಕಷ್ಟೇ. ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ 3. ಏಲಕ್ಕಿ ಹಾಕೊಂಬಿಡಿ, ಎಲ್ಲದಕ್ಕೂ ತುಂಬಾ ಟೇಸ್ಟ್ ಬರುತ್ತೆ. ಒಂದು 3 ಲವಂಗ ಹಾಕ್ಕೊಂಡಿದ್ದೀನಿ, ಇಷ್ಟು ಸಾಕು. ಇದಕ್ಕೆ ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು, ಕಾಯಿ ತುರಿ ಹಾಕ್ತಾಯಿಲ್ಲ. ಕಾಯಿ ಇದ್ದರೂ ಕಾಯಿ ಹಾಕ್ಕೋಬೋದು, ಎರಡರಲ್ಲಿ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು, ಅದೇ ಇದೆ ಅಂತ ಏನಿಲ್ಲ. ಇವಾಗ ನಾನು ಇದಕ್ಕೆ ಟೊಮೆಟೊನ ಹಾಕ್ಕೊಳ್ತೀನಿ. ಸ್ವಲ್ಪ ಟೊಮೆಟೊನ ಒಗ್ಗರಣೆಗೂ ಕೂಡ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೇ ನಾನು ಏನು ಖಾರದ ಪುಡಿ ಮಾಡಿಟ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಳ್ತೀನಿ.
ನಾನು ಇವಾಗ ಮಾಡಿಕೊಂಡೆ ಒಂದು ಸ್ವಲ್ಪ ಖಾರ ಪುಡಿ ಖಾಲಿಯಾಗಿತ್ತು ಅಂತೇಳಿ. ಕಲರ್ ಇಲ್ಲ ಅಂದ್ಕೊಂಬೇಡಿ, ಅದು ಮಿಕ್ಸಿ ಆದಮೇಲೆ ಕಲರ್ ಬರುತ್ತೆ. ಅದು ಇಷ್ಟು ಹಾಕ್ಕೊಳ್ತೀನಿ ಖಾರಕ್ಕೆ. ನೋಡಿ, ಕಡಲೆಬೇಳೆ ಬೆಂದಿದೆ, ಸಾಕು. ಇವಾಗ ಮತ್ತೆ ಗ್ರೇವಿ ಒಳಗಡೆ ಬೇಯಬೇಕಲ್ಲ, ನೋಡಿ ಇಷ್ಟು ಬೆಂದಿದೆ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಸ್ವಲ್ಪ ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿನ ಹಾಕೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಮಗ್ಬೇಕು, ಸ್ವಲ್ಪ ಮೆತ್ತಗಾಗಲಿ. ಇವಾಗ ನೋಡಿ, ಸ್ವಲ್ಪ ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಹಾಕಿಲ್ಲ ಅಂದರೂ ನಡೆಯುತ್ತೆ, ಆದರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಇವಾಗ ನಾನು ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಹೆಚ್ಚಿಟ್ಕೊಂಡಿದ್ದೀನಿ ಅಂತ ಹೇಳಿ. ಕ್ಯಾಪ್ಸಿಕಮು ತುಂಬ ಒಳ್ಳೆಯದು. ಈಗ ನಾನು ಸ್ವಲ್ಪ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ ಆ ಥರ, ಇಲ್ಲ ಅಂದರೆ ಬೇಡ. ಇವಾಗ ಇದಕ್ಕೆ ರುಬ್ಕೊಂಡಿದ್ದೀನಲ್ಲ, ತೋರಿಸಿದ್ನಲ್ಲ ಏನೇನು ಹಾಕ್ಕೊಂಡಿದ್ದೀನಿ ಅಂತ, ಅದನ್ನು ಇದರೊಳಗೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕಲಸೋಣ. ಈ ಬಿಸಿ ಒಳಗಡೆ ಈ ಖಾರ ಕೂಡ ಸ್ವಲ್ಪ ಬಿಸಿ ಆಗುತ್ತೆ ನೀರು ಹಾಕೋದಕ್ಕೆ ಮೊದಲು. ನೋಡಿ, ಟೇಸ್ಟ್ ಬರಬೇಕಾದ್ರೆ ಅದು ಒಂದು ಗುಟ್ಟು, ಅದು ನೀರು ಹಾಕದೇನೆ ಒಂದೆರಡು ನಿಮಿಷ ಈ ಥರ ಹುರ್ಕೊಳ್ಬೇಕು. ಇವಾಗ ನಾನು ಈ ಕಡಲೆಬೇಳೆಯನ್ನು ಬೇಯಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ ನೋಡಿ.
ಕಡಲೆಬೇಳೆನ ಸೇರಿಸ್ಕೊಂಡಿದ್ದೀವಲ್ಲ, ಈಗ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹಸಿ ಖಾರ ಹಾಕಿ ಮಾಡ್ತಾರೆ. ಧನಿಯಾ, ಜೀರಿಗೆ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಕಡಲೆಬೇಳೆಗೆ ಈ ಥರ ಮಾಡ್ತಾರೆ ಇಡ್ಲಿಗೆ. ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟು ಉಪ್ಪು ಬೇಕಾಗುತ್ತೆ. ತುಂಬ ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೊಳ್ಬೋದು. ನಾನು ತುಂಬ ಗಟ್ಟಿ ಮಾಡ್ತಾಯಿಲ್ಲ, ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಕೂಟು ಅಂತ ಬೇಕಾದರೂ ಹೇಳ್ಬೋದು ಇದನ್ನು. ಕಡಲೆಬೇಳೆ ಕ್ಯಾಪ್ಸಿಕಮ್ ಕೂಟು. ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ ಬೆಂದಿದೆ ಬೇಳೆ. ಬೇಳೆ ಬೇಯಬೇಕು, ಆ ಥರ ಬೆಂದ್ರೇ ಅದು ಟೇಸ್ಟ್ ಬರೋದು. ಈಗ ಆಯಿತು, ಎಲ್ಲ ಬೆಂದಿದೆ. ಇದನ್ನು ತೆಗೆದಿಟ್ಬಿಟ್ಟು ನಾನು ಇಡ್ಲಿಗೆ ಇಟ್ಕೊಳ್ತೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಸ್ವಲ್ಪ ಆರ್ಕೊಂಡ್ರೆ ತುಂಬಾ ಗಟ್ಟಿಯಾಗುತ್ತೆ. ಇವಾಗ ಇದು ಇಡ್ಲಿಗೆ ತಿನ್ನೋದಕ್ಕೆ ರೆಡಿ ಇದೆ. ಇದನ್ನು ಚಪಾತಿ, ಪೂರಿ ಅಷ್ಟೇ ಅಲ್ಲ, ರೊಟ್ಟಿ ಎಲ್ಲನೂ ಮಾಡ್ಕೊಳ್ಬೋದು. ಎಲ್ಲದಕ್ಕೂ ಅಡ್ಜಸ್ಟ್ ಆಗುವಂತಹ ಒಂದು ಕೂಟು ಇದು. ಇಡ್ಲಿ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ನಾನು ರವೆ ಕಲಿಸ್ಕೊಂಡಿದ್ದೆ. ರವೆ ಅಂತಂದರೆ ಅಕ್ಕಿ ರವೆ. ಅಕ್ಕಿ ರವೆ ತಂದಿರಲಿಲ್ಲ, ನಾನು ಮನೆಯಲ್ಲೇ ಅಕ್ಕಿ ರವೆನ ಮಾಡಿಕೊಂಡಿದ್ದೆ, ಮಿಕ್ಸಿನಲ್ಲೇ ಮಾಡಿಕೊಂಡು ಕಲಸಿ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇಡ್ಲಿ ಪಾತ್ರೆ ಕೂಡ ರೆಡಿಯಾಗಿದೆ. ಬನ್ನಿ ಇಡ್ಲಿ ಜೋಡಿಸೋಣ. ನೋಡಿ, ಇಡ್ಲಿ ಪಾತ್ರೆ ನನ್ನ ಹತ್ರ ಇಲ್ಲದೆ ಇರೋದ್ರಿಂದ ನಾನು ಈ ಥರ ಕುಕ್ಕರಲ್ಲಿ ಜೋಡಿಸ್ಕೊಳ್ತೀನಿ. ಒಂದು ಪ್ಲೇಟ್ ಇಟ್ಟಿದ್ದೀನಿ, ನೀರು ಇಟ್ಟಿದ್ದೀನಿ, ನೀರು ಬಿಸಿ ಆಗ್ತಾಯಿದೆ. ಇವಾಗ ಪ್ಲೇಟ್ಗಳನ್ನ ಅದಕ್ಕೆ ಜೋಡಿಸ್ಕೊಳ್ತೀನಿ. ಸ್ವಲ್ಪ ಇದಕ್ಕೆ ನೋಡಿ, ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಲ್ಲ ಆಯಿಲ್ ಹಚ್ಕೊಳ್ಳೋಣ. ಆಯಿಲ್ ಹಚ್ಕೊಂಡ್ರೆ ಇಡ್ಲಿಗಳು ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಇಡ್ಲಿ ಈ ಥರ ಜೋಡಿಸಿದ್ದೀನಿ. ನೋಡಿ, ಪಾತ್ರೆ ಇಲ್ಲ ಪಾತ್ರೆ ಇಲ್ಲ ಅಂತ ಅಂದ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಮನೆಯಲ್ಲಿ ಗೃಹಿಣಿಯರು ಈ ರೀತಿ ಒಂದು ಬುದ್ಧಿಗಳನ್ನ <laughs> ಉಪಯೋಗಿಸ್ಕೋಬೇಕು. ಈ ಥರ ಒಂದು ಗುಣ ಕಲ್ತ್ಕೊಂಡಿಲ್ಲ ಅಂದರೆ ಕಷ್ಟ, ತರೋವರೆಗೂ ಏನೂ ಮಾಡೋಕ್ಕೆ ಆಗಲ್ಲ. ನೋಡಿ, ತರೋದಕ್ಕೆ ಸಮಯನೇ ಆಗ್ತಾಯಿಲ್ಲ, ಹೋದರೂ ಮರ್ತ್ಕೊಂಡು ಬರ್ತಾ ಇರ್ತೀವಿ. ತರೋವರೆಗೂ ಏನು ಮಾಡಬೇಕಂದ್ರೆ ಈ ಥರ ನಾನು ಮಾಡೋದನ್ನು ಕಲ್ತ್ಕೊಂಡೆ.
ನೋಡಿ, ಕುಕ್ಕರ್ ಮುಚ್ಚಳವನ್ನು ಮುಚ್ಚಿದ್ದೀನಿ. ಇದಕ್ಕೆ ವೆಯ್ಟ್ ಮಾತ್ರ ಹಾಕೋಂಗಿಲ್ಲ. ಇದು ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ, ಇಲ್ಲಿ ಹೊಗೆ ಬರುತ್ತಲ್ಲ, ಗ್ಯಾಸ್ ಬಂದ ತಕ್ಷಣವೇ ಅದರಿಂದ ಆಚೆಗೆ ಒಂದು 12-13 ನಿಮಿಷ ಅಷ್ಟು ಬಿಟ್ಟರೆ ಸಾಕು, ಬೆಂದ್ಕೊಳ್ಳುತ್ತೆ. ಇವಾಗ ನಾನು ಕುಕ್ಕರನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಅಂಟ್ಕೊಳ್ತಾ ಇಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಈಗ ತೆಗೆಯೋಣ. ನೋಡಿ, ಇಡ್ಲಿ ತಟ್ಟೆಗೆ ತೆಗೆದಿದ್ದೀನಿ. ಇವಾಗ ನಾನು ಇದು ಮಾಡಿದ್ನಲ್ಲ, ಕಡಲೆಬೇಳೆ ಮತ್ತು ಕ್ಯಾಪ್ಸಿಕಮ್ ಕೂಟು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಕಾಣ್ತಾ ಇರಬೇಕು, ಆವಾಗಲೇ ಚೆನ್ನಾಗಿರೋದು. ಚಪಾತಿಗಾದರೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕಾದ್ರೂ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ನಾನು ತುಪ್ಪನ ಹಾಕ್ಕೊಳ್ತೀನಿ. ನಮ್ಮನೇಲಿ ಈ ಥರ ಹಾಕಿ ಕೊಡಬೇಕು. ನೋಡಿ, ಇವತ್ತು ನಮ್ಮನೇಲಿ ಬ್ರೇಕ್ಫಾಸ್ಟ್ಗೆ ನಾನು ಇಡ್ಲಿ ಮತ್ತು ಕಡಲೆಬೇಳೆ ಕ್ಯಾಪ್ಸಿಕಮ್ ಹಾಕಿ ಕೂಟ್ ಮಾಡಿದ್ದೆ. ಕೂಟ್ ಅಂತನಾದರೂ ಹೇಳಿ, ಗ್ರೇವಿ ಅಂತನಾದರೂ ಹೇಳಿ, ಕಡಲೆಬೇಳೆ ಹಾಕಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ನಾನು ಹೀಗೆ ಹೊಸ ಹೊಸ ಥರದಲ್ಲಿ ಮಾಡ್ತಾಯಿರ್ತೀನಿ. ಇದಕ್ಕೆ ಸೋರೆಕಾಯಿ ಹಾಕಿ ಮಾಡ್ತಾರೆ, ಇನ್ನು ಬೇರೆ ಬೇರೆ ತರಕಾರಿಗಳನ್ನ ಹಾಕಿ ಕೂಡ ಮಾಡ್ಬೋದು. ನಾನು ಬರೀ ಕ್ಯಾಪ್ಸಿಕಮ್ ಮಾಡಿದ್ದೀನಿ. ಕ್ಯಾಪ್ಸಿಕಮು ಎಷ್ಟು ಒಳ್ಳೆಯದು ಅಂತ ಅಂದರೆ, ಇದರಲ್ಲಿ ಒಂದು ಟ್ಯಾಬ್ಲೆಟ್ ಕೂಡ ಮಾಡಿದಾರಂತೆ, ಕ್ಯಾಪ್ಸಿಪ್ಲೆಕ್ಸ್ ಅಂತ ಹೇಳಿ. ಯಾರಿಗೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಬೇಕು ಅವರು ಈ ಒಂದು ಟ್ಯಾಬ್ಲೆಟನ್ನು ತಗೊಳ್ತಾರಂತೆ. ಅಂದರೆ ಕ್ಯಾಪ್ಸಿಕಮಲ್ಲಿ ಎಷ್ಟು ಒಂದು ಒಳ್ಳೆಯ ಗುಣ ಇದೆ ನೋಡಿ, ಅದರಲ್ಲಿ ವಿಟಮಿನ್ ಸಿ ತುಂಬ ಇದೆ. ಕ್ಯಾಪ್ಸಿಕಮನ್ನು ಯಾವಾಗಲೂ ಬಳಸಿ, ವಾರ ಪೂರ್ಣ ಬಳಸಿ, ಏನೂ ಆಗಲ್ಲ. ನೋಡಿ, ಈ ಥರ ಮಾಡಿದ್ದೀನಿ. ನಾನಿವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ನನ್ನ ಮಗಳು ಮಧ್ಯಾಹ್ನಕ್ಕೆ ಚಪಾತಿ ಮಾಡಿಬಿಡಮ್ಮ ಇದಕ್ಕೆ ಅಂತ ಹೇಳ್ತಾಯಿದ್ಲು, ಅಷ್ಟು ಚೆನ್ನಾಗಿದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು, ಲೈಕ್ ಮಾಡಿ. ಅಷ್ಟೇ ಕೇಳೋದು ನಾನು, ಲೈಕ್ ಮಾಡಿ ಎಲ್ಲರೂ, ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.